ನಮಸ್ಕಾರ ಕರ್ನಾಟಕ. ನೀವು ಏನಾದ್ರು ಟ್ರೈನ್ಯಾಗ ಜರ್ನಿ ಮಾಡಕತ್ತಿದ್ರಿ ಅಥವಾ ಮಾಡ್ಬೇಕು ಅಂದ್ಕೊಂಡಿದ್ರಿ, ನೀವು ಟ್ರೈನ್ ಬುಕ್ಕಿಂಗ್ ಮಾಡೋ ಟೈಮ್ದಾಗ ಗಮನಿಸಿರ್ತೀರಿ, ಸೀಟ್ ಅವೈಲೇಬಲ್ ಇದ್ದು ಅಂದ್ರೆ ಅವೈಲೇಬಲ್ 10, 20 ಈ ರೀತಿ ಎಲ್ಲ ಗ್ರೀನ್ ಅಕ್ಷರದಲ್ಲಿ ತೋರಿಸ್ತಿರ್ತಾವೆ. ಅದನ್ನು ಬಿಟ್ಟು ಸೀಟ್ ಅವೈಲೇಬಲ್ ಇಲ್ಲಾಗಿದ್ದು ಅಂದ್ರೆ RAC ಇರ್ತದೆ. RAC, WL, PQWL, ಆಮೇಲೆ RWL ಈ ರೀತಿ ಎಲ್ಲ ನೀವು ಬುಕ್ಕಿಂಗ್ ಮಾಡೋ ಟೈಮ್ದಾಗ ಗಮನಿಸಿರ್ತೀರಿ. ಇವುಗಳ ಅರ್ಥ ಏನು, ಇವು ಕನ್ಫರ್ಮೇಷನ್ ಆಗ್ತಾವೋ ಇಲ್ಲೋ ಸೀಟ್ಗಳ ಅಂಥೇಳಿ ಇವತ್ತಿನ ಈ ವಿಡಿಯೋದಾಗ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಕೊನೆವರೆಗೂ ನೋಡಿರಿ, ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ ಟ್ರೈನ್ ಬುಕ್ಕಿಂಗ್ ಯಾವ ಆ್ಯಪ್ನಲ್ಲಿ ಮಾಡಬೇಕು ಅಥವಾ ಯಾವ ವೆಬ್ಸೈಟ್ನಲ್ಲಿ ಮಾಡ್ಬೇಕು ಅಂತ ತಿಳ್ಕೊಳ್ಳೋದಾದ್ರೆ, ಬುಕ್ಕಿಂಗ್ ಮಾಡೋಕೆ ಥರ್ಡ್ ಪಾರ್ಟಿ ಆ್ಯಪ್ಸ್ ಭಾಳ ಅದಾವೆ. Paytm, ಇಕ್ಸಿಗೋ ಈ ರೀತಿ ಎಲ್ಲ 108 ಆ್ಯಪ್ ಅದಾವೆ. ಆದ್ರೆ ನಾನು ಪ್ರಿಪೇರ್ ಮಾಡೋದು ಗೌರ್ಮೆಂಟ್ ಆಫಿಷಿಯಲ್ ಆ್ಯಪ್ ಅಥವಾ ವೆಬ್ಸೈಟ್ ಆದಂಥ IRCTCಯಲ್ಲಿ. ಇದರಲ್ಲಿ ಮಾಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂದ್ರೆ ಏಜೆಂಟ್ ಚಾರ್ಜ್ ಅಪ್ಲೈ ಆಗಲ್ಲ, ನಿಮಗೆ ರೇಟ್ ಕಡಿಮೆ ಆಕೈತಿ. ಥರ್ಡ್ ಪಾರ್ಟಿ ಆ್ಯಪ್ರೊಳಗೆ ನೀವು ಬುಕ್ ಮಾಡ್ಕೋತಾನೆ ಇದ್ರಂದ್ರೆ ಅಲ್ಲಿ ಏಜೆಂಟ್ ಚಾರ್ಜ್ ಆ್ಯಡ್ ಆಕೈತಿ. ಮೊದಲನೇದಾಗಿ ಸೀಟ ಅವೈಲೇಬಲ್ ಇದ್ದು ಅಂದ್ರೆ ಅವೈಲೇಬಲ್ 4, 10, 15, 20 ಈ ರೀತಿ ಎಲ್ಲ ಬಿದ್ದಿರ್ತಾವೆ. ಮತ್ತು ಟ್ರೈನ್ ರಿಸರ್ವೇಷನ್ ಇನ್ನೊಂದು ನೋಡೋಕ್ಕಿಂತ ಮುಂಚೆ ಟ್ರೈನ್ ರಿಸರ್ವೇಷನ್ ಎಷ್ಟು ದಿನಕ್ಕಿಂತ ಮುಂಚೆ ಮಾಡ್ಬೋದು ಅಂತ ತಿಳ್ಕೊಳ್ಳೋದಾದ್ರೆ, ಮೊದಲು 90 ಡೇಸ್ ಇತ್ತು, ಈಗ ಅದನ್ನು ರಿಡ್ಯೂಸ್ ಮಾಡಿ ಅದನ್ನು 60 ಡೇಸ್ಗೆ ಇಳಿಸಿದಾರೆ. ನೀವು ಜರ್ನಿ ಮಾಡುವಂಥ ಡೇಟು 2 ತಿಂಗಳ ಹಿಂದೆ ಅಂದ್ರೆ 60 ದಿನದ ಮುಂಚೆ ನೀವು ಟ್ರೈನನ್ನು ಬುಕ್ಕಿಂಗ್ ಮಾಡ್ಕೋಬೋದು. ಆಮೇಲೆ ಟ್ರೈನ್ ಅವೈಲೇಬಲ್ ಸೀಟ್ ಇದ್ದು ಮಾಡ್ಕೋಬೋದು. ಆಮೇಲೆ ಅವೈಲೇಬಲ್ ಮುಗಿದ ತಕ್ಷಣ ಸೀಟು RAC ಹೋಗ್ತದೆ. RAC ಅಂದರೆ ರಿಸರ್ವೇಷನ್ ಅಗೇನ್ಸ್ಟ್ ಕ್ಯಾನ್ಸಲೇಷನ್ ಅಂಥೇಳಿ. ಇದರ ಅರ್ಥ ಏನಂದ್ರೆ ನೀವು ಟ್ರೈನಲ್ಲಿ ಈ ಟಿಕೆಟ್ ಇಟ್ಕೊಂಡು ಜರ್ನಿ ಮಾಡ್ಬೋದು. ನಿಮಗೆ ಸೀಟ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಆದ್ರೆ ನಿಮಗೆ ಪೂರ್ತಿ ಸೀಟ್ ಅಲಾಟ್ ಆಗಿರಂಗಿಲ್ಲ. ಯಾಕಂದ್ರೆ ಒಂದು ಸೀಟ್ನಲ್ಲಿ ಇಬ್ಬರು ಅಂದ್ರೆ ಸೈಡ್ ಲೋವರ್ ಸೀಟ್ ಕೊಡ್ತಾರೆ RACಗೆ. ಒಂದು ಸೀಟ್ನಲ್ಲಿ ಇಬ್ಬರು ಜನ ಕೂತು ನೀವು ಜರ್ನಿ ಮಾಡಬೇಕಾಗ್ತದೆ. ಮತ್ತು ಇವ ಈ ರೀತಿ RAC ಇದ್ದಾಗ ಬುಕ್ಕಿಂಗ್ ಮಾಡ್ಕೊಂಡ್ರೆ ಕನ್ಫರ್ಮೇಷನ್ ಚಾನ್ಸ್ ಭಾಳ ಇರ್ತದೆ. ಟ್ರೈನ್ ಚಾರ್ಟ್ ಪ್ರಿಪೇರ್ ಆಗೋವರೆಗೂ ನೀವು ಸೀಟ್ ನಿಮಗೊಂದು ಫುಲ್ ಕನ್ಫರ್ಮ್ ಆಗ್ಬೋದು, ಅಥವಾ ಆಗ್ಲಿಕ್ಕಂದ್ರೆ ಇದರಲ್ಲಿ ಇಬ್ಬರು ಜನ ಜರ್ನಿ ಮಾಡ್ಬೇಕಾಗಿ ಬರ್ತದೆ. RAC ಮುಗಿದ ತಕ್ಷಣ ವೇಟಿಂಗ್ ಲಿಸ್ಟ್ ಹೋಗ್ತದೆ. ವೇಟಿಂಗ್ ಲಿಸ್ಟ್ಗೆ ಹೋಗ್ತದೆ. ವೇಟಿಂಗ್ ಲಿಸ್ಟ್ ಅಂದರೆ WL ಅಂತ ಇದ್ದರೆ ನೀವು ಕಾಯುವಿಕೆಯ ಪಟ್ಟಿಯಲ್ಲಿದ್ದೀರಾ ಅಂತ ಅರ್ಥ. ಸೀಟಿಗಾಗಿ ಅಥವಾ ನಿಮ್ಮದು ವೇಟಿಂಗ್ ಲಿಸ್ಟ್ 10 ಅಂತ ಇದ್ದರೆ ಇದರ ಅರ್ಥ ಏನಂದರೆ ಆ ಸೀಟಿಗಾಗಿ ಕಾಯುವಿಕೆಯ ಪಟ್ಟಿಯಲ್ಲಿ ನೀವು 10ನೇ ಸ್ಥಾನದಲ್ಲಿದ್ದೀರಾ ಅಂತ ಅರ್ಥ. ಆಮೇಲೆ ವೇಟಿಂಗ್ ಲಿಸ್ಟ್ 1 ಇದ್ದವ್ರಿಗೆ ಕೊಡ್ತಾರೆ, 2, 3, 4 ಈ ರೀತಿ ಕನ್ಫರ್ಮ್ ಮಾಡ್ಕೋತ ಬಂದು ಆಮೇಲೆ ನೀವು 10ನೇ ನಂಬರ್ ನೀವು ಇರ್ತೀರ.
10ನೇ ನಂಬರ್ ನಿಮಗೆ ಬಂದರೆ ಆಗ ಸೀಟ್ ನಿಮಗೆ ಅಲಾಟ್ಮೆಂಟ್ ಆಗ್ತದೆ. ಇದು ವೇಟಿಂಗ್ ಲಿಸ್ಟು. ಟ್ರೈನ್ ಹೊರಡು 4 ತಾಸು ಹಿಂದೆ ಚಾರ್ಟ್ ಪ್ರಿಪೇರ್ ಆಗ್ತದೆ. ಅಲ್ಲಿವರೆಗೂ ನಿಮ್ಗೆ ಕನ್ಫರ್ಮೇಷನ್ ಆಗೋದು ಸಾಧ್ಯತೆ ಭಾಳ ಇರ್ತದೆ. ಇದರಲ್ಲಿ ಕನ್ಫರ್ಮೇಷನ್ ಆಗ್ತದೆ. ಮೂರನೇದು ಬಂದು RAC ಆಯಿತು, ವೇಟಿಂಗ್ ಲಿಸ್ಟ್ ಆಯಿತು. ಮೂರನೇದು RWL ಅಂತ ನೋಡಿರ್ತೀರ ನೀವು, ಗಮನಿಸಿರ್ತೀರ, RWL ಅಂತ ಬಿದ್ದಿರ್ತದೆ. RWL ಅಂದರೆ ಏನಂದ್ರೆ ರಿಮೋಟ್ ಲೊಕೇಶನ್ ವೇಟಿಂಗ್ ಲಿಸ್ಟ್. ಅಂದರೆ ಈ RWL Kota ಎಲ್ಲಿಗೆ ಯಾವಾಗ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ, RWL ಅಂದ್ರೆ ನೀವು ಜರ್ನಿ ಮಾಡುವಂಥ ಸ್ಟೇಷನ್, ಟ್ರೈನ್ ಏನು ಸ್ಟಾರ್ಟ್ ಆಗ್ತದಲ್ಲ ಎಂಡ್ವರೆಗೂ, ಟ್ರೈನ್ ಸ್ಟಾರ್ಟಿಂಗ್ ಪಾಯಿಂಟ್ ಹಿಡ್ದು ಎಂಡ್ವರೆಗೂ, ಎಂಡ್ ಸ್ಟೇಷನ್ವರೆಗೂ ಮಧ್ಯದಲ್ಲಿ ಬರ್ತಕ್ಕಂಥ ದೊಡ್ಡ ನಗರ ರೈಲು ನಿಲ್ದಾಣಗಳ ವೇಟಿಂಗ್ ಲಿಸ್ಟ್ ಇದಾಗಿರ್ತದೆ. ಅಂದರೆ ನೀವು ಉದಾಹರಣೆಗಾಗಿ ಈಗ ರಾಣಿ ಚೆನ್ನಮ್ಮ ಟ್ರೈನಲ್ಲಿ ಜರ್ನಿ ಮಾಡ್ತಾಯಿದ್ರ ಅಂತ ತಿಳ್ಕೊಳ್ಳಿ. ಟ್ರೈನ್ ನಂಬರ್ 16590, ಇದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ನಾನು. ಅದು ಸಾಂಗ್ಲಿ ಟು KSR Bengaluru ಹೋಗ್ತದೆ. ನೀವು ಸಾಂಗ್ಲಿಯಿಂದ ಬುಕ್ ಮಾಡ್ಕೊಂಡ್ರಿ ಅಥವಾ ರಾಯಬಾಗ, ಕುರ್ಚಿ ಈ ರೀತಿ ಎಲ್ಲಾದರೂ ಬುಕ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮದು ಜನರಲ್ ವೇಟಿಂಗ್ ಲಿಸ್ಟ್ ಇರ್ತದೆ, ಅಂದರೆ WL ಮಾತ್ರ ಇರ್ತದೆ. ಅದೇ ನೀವು ಬೆಳಗಾಂನಿಂದ ಮಾಡ್ಕೊಂಡ್ರಿ ಅಥವಾ ಹುಬ್ಳಿಯಿಂದ ಮಾಡ್ಕೊಂಡ್ರಿ ಅಂದ್ರೆ RWL ಬರ್ತದೆ. ಅದಕ್ಕೆ ನಾರ್ಮಲ್ ಜನರಲ್ ವೇಟಿಂಗ್ ಲಿಸ್ಟ್ ಬಿಟ್ಟು ಈ ವೇಟಿಂಗ್ ಲಿಸ್ಟ್ ಸಪ್ರೇಟ್ ಆಗಿರ್ತದೆ. ಇದು ಅಂದರೆ ಇದಕ್ಕೆ ಸಪ್ರೇಟಾಗಿ ಚಾರ್ಟ್ ಪ್ರಿಪೇರ್ ಆಗ್ತದೆ, ಆಮೇಲೆ ಇದಕ್ಕೆ ಸಪ್ರೇಟಾಗಿ ಸೀಟ್ ಅಲಾಟ್ಮೆಂಟ್ ಆಗ್ತವೆ. ಇಷ್ಟು RWL. ಬೆಳಗಾವಿಯಿಂದ ಮಾಡಿದರೆ RWL ಬರ್ತದೆ, ಹುಬ್ಳಿಯಿಂದ ಮಾಡಿದರೆ RWL ಬರ್ತದೆ. ಸ್ಟಾರ್ಟಿಂಗ್ ಸ್ಟೇಷನಿಂದ ಎಂಡ್ ಸ್ಟೇಷನ್ವರೆಗೂ ಮಧ್ಯದಲ್ಲಿ ಬರುವಂಥ ನಗರ ಅಥವಾ ಪ್ರಮುಖ ನಿಲ್ದಾಣಗಳಿಂದ ನೀವು ಬುಕ್ ಮಾಡ್ಕೊಂಡ್ರಿ ಅಂದ್ರೆ ಅದು RWL ಅಂತ ಬೀಳ್ತದೆ. ಇನ್ನು ನೆಕ್ಸ್ಟ್ ಬಂದು PQWL ಅಂತ ಬೀಳ್ತದೆ. ಅದನ್ನು ನೀವು ಗಮನಿಸಿರ್ತೀರ. PQWL. PQWL ಅಂದ್ರೆ ಇದು ಕೂಡ ಜನರಲ್ ವೇಟಿಂಗ್ ಲಿಸ್ಟ್ ಬಿಟ್ಟು ಇದೊಂದು ಸಪ್ರೇಟ್ ವೇಟಿಂಗ್ ಲಿಸ್ಟ್ ಇರ್ತದೆ PQWL ಅಂತೇಳಿ. ಈ PQWL ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಟ್ರೈನು ಸ್ಟಾರ್ಟಿಂಗ್ ಪಾಯಿಂಟಿಂದ, ಅಂದರೆ ಸ್ಟಾರ್ಟಿಂಗ್ ಸ್ಟೇಷನಿಂದ ಎಂಡ್ ಸ್ಟೇಷನ್ವರೆಗೂ ಮಧ್ಯದಲ್ಲಿ ಬರ್ತಕ್ಕಂಥ ಸಣ್ಣ ನಿಲ್ದಾಣಗಳು, ಅಂದರೆ ಸ್ಟಾರ್ಟಿಂಗ್ ಸ್ಟೇಷನ್ ಅಲ್ಲ ಅಥವಾ ಎಂಡ್ ಸ್ಟೇಷನ್ ಅಲ್ಲ, ಅದ್ರ ಮಧ್ಯದಲ್ಲಿ ಏನು ಬರ್ತಾವಲ್ಲ ಸಣ್ಣ ಸಣ್ಣ ಸ್ಟೇಷನ್ಗಳು, ಅಲ್ಲಿಂದ ನೀವು ಟಿಕೆಟ್ ಬುಕ್ ಮಾಡ್ಕೊಂಡ್ರಿದ್ರ ಅಂದ್ರೆ PQWL ಅಂತ ಬೀಳ್ತದೆ. ಈ PQWL ಕೋಟಾದಲ್ಲಿ ಸೀಟ್ ಕನ್ಫರ್ಮ್ ಆಗೋ ಚಾನ್ಸಸ್ ಭಾಳ ಕಡಿಮೆ. ಭಾಳ ಕಡಿಮೆ ಅಂದರೆ ವಿಶೇಷ ಕನ್ಫರ್ಮೇಷನ್ ವೇಟ್ PQWL 1, 2, 3, 4 ಈ ರೀತಿ ಒಂದು 5 ತನಕ ಆಗ್ಬೋದು. ಅದಕ್ಕಿಂತ ಜಾಸ್ತಿ ಇದ್ದರೆ ಕನ್ಫರ್ಮೇಷನ್ ಚಾನ್ಸ್ ಆಗೋದು ಭಾಳ ಅಂದ್ರೆ ಭಾಳ ಕಡಿಮೆ ಇರ್ತದೆ. ಆಮೇಲೆ ಕೊನೆಯದಾಗಿ TQWL, TST TQWL. ಈ TQWL ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ನೀವು ತತ್ಕಾಲ್ ಕೋಟಾದಲ್ಲಿ ಏನಾದರೂ ಟಿಕೆಟ್ ಬುಕ್ ಮಾಡಿದರೆ ಅವರಿಗೆ TQWL ಅಂತ ಬರ್ತದೆ. ಅಂದರೆ ತತ್ಕಾಲ್ ಟಿಕೆಟನ್ನು ಬುಕ್ ಮಾಡೋದು ಟ್ರೈನು ಹೊರಡೋ ಹಿಂದಿನ ದಿನ AC coach ಇದ್ದರೆ ಬೆಳಗ್ಗೆ 10 ಗಂಟೆಗೆ ಅಥವಾ ಜನರಲ್ ಕೋಚ್ ರಿಸರ್ವೇಷನ್ ಮಾಡ್ತಾಯಿದ್ರೆ ಬೆಳಗ್ಗೆ 11 ಗಂಟೆಗೆ ತತ್ಕಾಲ್ ಕೋಟಾ ಟಿಕೆಟ್ ಬುಕ್ಕಿಂಗ್ ಸ್ಟಾರ್ಟ್ ಆಗ್ತದೆ. ಆಗ ನೀವು ಏನಾದರೂ ಬುಕ್ ಮಾಡಿದ್ರಿ, ವೇಟಿಂಗ್ ಲಿಸ್ಟ್ ಬಿತ್ತಪ್ಪ ಅಂದ್ರೆ ನಿಮ್ಮದು TQWL ಅಂತ ಬೀಳ್ತದೆ. ಇದು ಕನ್ಫರ್ಮೇಷನ್ ಆಗೋ ಚಾನ್ಸಸ್ಸು ಒಂದು ಸ್ವಲ್ಪ ಇರುತ್ತೆ. ಅಂದ್ರೆ ಒಂದು ಸ್ವಲ್ಪ ಅಂದ್ರೆ ಒಂದು TQWL 10, 20ರವರೆಗೂ ಕನ್ಫರ್ಮ್ ಆಗ್ಬೋದು. ಅದು ಆಯಾ ಟ್ರೈನು ಆಯಾ ರೂಟ್ ಮ್ಯಾಗ ಡಿಪೆಂಡ್ ಆಗಿರ್ತದೆ. ಇಲ್ಲಿ ಕನ್ಫರ್ಮೇಷನ್ ಆಗ್ಬೋದು. ಇದಕ್ಕೆ ರೇಟ ಜಾಸ್ತಿ ಇರ್ತದೆ. TQWL ಅಂದರೆ ರೇಟು 100 ರೂಪಾಯಿ, ನಾರ್ಮಲ್ ಬುಕ್ಕಿಂಗಿಂತ ಸ್ಲೀಪರ್ 100 ರೂಪಾಯಿ ಜಾಸ್ತಿ ಇರ್ತದೆ. ಆಮೇಲೆ AC 320 ಆಸ್ಪಾಸ್ ಜಾಸ್ತಿ ಇರ್ತದೆ ತತ್ಕಾಲಕ್ಕೆ. ಇದು ತತ್ಕಾಲ ವೇಟಿಂಗ್ ಲಿಸ್ಟ್ ತತ್ಕಾಲ ಯಾಕೆ ಇಟ್ಟಿರ್ತಾರಪ್ಪ ಅಂದ್ರೆ, ನೀವೇನೋ ಅರ್ಜೆಂಟು ಎಮರ್ಜೆನ್ಸಿ ಜನಕ್ಕೆ ಊರಿಗೆ ಹೋಗೋದು ಬರ್ತದೆ. ಆಲ್ರೆಡಿ 60 ದಿನ, ಒಂದು ತಿಂಗ್ಳುಗಟ್ಟಲೆ ಬುಕ್ಕಿಂಗ್ ಮಾಡೋದು ಅವ್ರಿಗೆ ಇದನ್ನು ಆಗಿರಂಗಿಲ್ಲ, ಅಂದರೆ ಹೋಗೋದು ಗೊತ್ತಿರಂಗಿಲ್ಲ, ಪ್ಲ್ಯಾನ್ ಇರೋಂಗಿಲ್ಲ. ಅದಕ್ಕೆ ಅರ್ಜೆಂಟಾಗಿ ಹೋಗೋರಿಗೆ ಅನುಕೂಲ ಆಗಲಿ ಅಂತೇಳಿ ಈ ತತ್ಕಾಲನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ IRCTCದವರು. ಈ ಟ್ರೈನ್ ರಿಸರ್ವೇಷನ್ ಮಾಡಬೇಕಾದ್ರೆ ಈ WL, TQL ಎಲ್ಲ ಇದ್ರ ಬಗ್ಗೆ ಮಾಹಿತಿ ನಾನು ಸಂಪೂರ್ಣವಾಗಿ ನೀಡಿದ್ದೇನೆ ಅಂತ ತಿಳ್ಕೊತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಆಮೇಲೆ ಹಾಗೆ ಬೇರೆದವ್ರಿಗೂ ನೀವು ಈ ಇನ್ಫಾರ್ಮೇಷನ್ ತಿಳಿಸೋರಿದ್ರೆ ಅಂದರೆ ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.